ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮೂರು ಮನೆಗಳು ಸುಟ್ಟು ಭಸ್ಮವಾಗಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಮನೆಯಲ್ಲಿದ್ದಂಥ ವಸ್ತುಗಳು, ಚಿನ್ನಾಭರಣ ಬೆಂಕಿಗಾಹುತಿಯಾಗಿದೆ. ಬೆಳಗಾವಿ ಜಿಲ್ಲೆಯ ಹೊಳಿ ಹೊಸೂರ ಗ್ರಾಮದಲ್ಲಿ ಘಟನೆ ನಡೆದಿದೆ. ಬಾಳೇಶ ಹಜೇರಿ, ಲಕ್ಷ್ಮಣ ಡವಳೆ ಹಾಗೂ ಕಿರಣ ಹಜೇರಿ, ಶೇಖರ ಹಜೇರಿ ಎನ್ನುವವರ ಮನೆಗಳು ಸುಟ್ಟು ಕರಕಲಾಗಿದೆ. ದಿನಬಳಕೆ ವಸ್ತುಗಳು, ಆಭರಣಗಳು, ನಗದು ಸುಟ್ಟು ಭಸ್ಮವಾಗಿದ್ದಾವೆ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ ಮಾಡಲಾಗಿದೆ.
ದ್ಯಾಮಂಗುಡಿಗೆ ಬಾ ಅಂತ ಹೇಳಿ, ದ್ಯಾಮಂಗುಡಿಗೆ.
ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹಾಂ, ಬಂತಂತ.
ಸರಿ, ನೀವು ಅವ ಹೆಂಗ್ ಬರ್ತಾನೆ, ಹಿಂಗ ಬಂದ್ರ ಹಂಗ ಬರ್ತಾನೆ.
ದ್ಯಾಮಂಗುಡಿಗೆ ಬಾ ಅಂತ ಹೇಳಿ, ದ್ಯಾಮಂಗುಡಿಗೆ. ಹಾಂ, ಬಂತಂತ.
ಸರಿ, ನೀವು ಅವ ಹೆಂಗ್ ಬರ್ತಾನೆ, ಹಿಂಗ ಬಂದ್ರ ಹಂಗ ಬರ್ತಾನೆ.
ದ್ಯಾಮಂಗುಡಿಗೆ ಬಾ ಅಂತ ಹೇಳಿ, ದ್ಯಾಮಂಗುಡಿಗೆ.
ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮೂರು ಮನೆಗಳು ಸುಟ್ಟು ಭಸ್ಮವಾಗಿರುವ ದೃಶ್ಯವನ್ನು ನಾವು ಗಮನಿಸ್ತಾ ಇದ್ದೀವಿ. ಸ್ಕ್ರೀನ್ ಮೇಲೆ ಕೂಡ ನೋಡ್ತಿದ್ದೀವಿ ನಾವು. ಮನೆಯಲ್ಲಿದ್ದಂಥ ಎಲ್ಲಾ ವಸ್ತುಗಳು ಸುಟ್ಟು ಕರಕಲಾಗಿ ಹೋಗಿದ್ದಾವೆ. ಅದರ ಜೊತೆಗೆ ಅಲ್ಲಿ ಚಿನ್ನಾಭರಣ ಇತ್ತಂತೆ, ಪೀಠೋಪಕರಣಗಳಿತ್ತು, ಮನೆಯಲ್ಲಿ ಒಂದಿಷ್ಟು ನಗದು ಕೂಡ ಇತ್ತು. ಎಲ್ಲಾ ವಸ್ತುಗಳು ಕೂಡ ಸುಟ್ಟು ಕರಕಲಾಗಿ ಆ ಮನೆಯ ಮಾಲೀಕರಿಗ ಕಂಗಾಲಾಗಿದ್ದಾರೆ, ಏನ್ ಮಾಡೋದು ಮುಂದೆ ಅಂತ. ಇನ್ನು ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿದೆ ಅನ್ನುವಂತಹ ಶಂಕೆ ವ್ಯಕ್ತವಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಬಂದು ಬೆಂಕಿ ನಂದಿಸಿದ್ದಾರೆ. ಆದ್ರೂ ಕೂಡ ಮನೆಯಲ್ಲಿದ್ದಂಥ ವಸ್ತುಗಳು ಆಗ್ಲೇ ಸಂಪೂರ್ಣ ಸುಟ್ಟು ಕರಕಲಾಗಿ ಹೋಗಿದ್ವು.
ಇದು Asianet News Network ಪ್ರಸ್ತುತಿ.